Hi guys, welcome back to Nikhil Nisha Vlogs. ಇದಾದಮೇಲೆ ಏನು ಮಾತಾಡಬೇಕು ಏನು ಗೊತ್ತಾಗ್ತಾ ಇಲ್ಲ. ಆದರೆ ಒಂದನ್ನು ಹೇಳಕ್ಕೆ ಇಷ್ಟಪಡೋದೇನೆಂದರೆ, ನಿಮ್ಮೆಲ್ಲರಿಗೂ thank you so much. ನಿಮ್ಮ ಕಾಳಜಿ, ಆ ಪ್ರೀತಿ, ಆ ಕಮೆಂಟ್ಸ್ಗಳ ಮೂಲಕ ನಾನು ಇಷ್ಟು ಸ್ಟ್ರಾಂಗಾಗಿ ಕ್ಯಾಮ್ರಾ ಫೇಸ್ ಮಾಡ್ತಾ ಇರೋದಕ್ಕೆ ಒಂದು ಕಾರಣ. Thanks ಬಿಟ್ಟು ಬೇರೆ ಏನೂ ಬರ್ತಾ ಇಲ್ಲ ನನಗೆ. ಇನ್ನೊಂದು, ನಮ್ಮ ಮನೆಯವರು, ಅವ್ರಿಗೋಸ್ಕರ ನಗಾಡ್ತಾ ಇದ್ದೀನಿ, ಅವ್ರಿಗೋಸ್ಕರ ಇದ್ದೀನಿ. ಈ ಫೇಸಲ್ಲಿ ಒಂದು ನಾನು ನೋಡಿದ್ದು ತಿಳ್ಕೊಂಡಿದ್ದೇನೆಂದರೆ, ನಾನು ಅಳ್ತಾ ಇದ್ದರೆ, ನಾನು ಬೇಜಾರಲ್ಲಿದ್ದರೆ, ನಾನು ಕೊರಗ್ತಾ ಇದ್ದರೆ ನಮ್ಮ ಮನೆಯವ್ರು ಯಾವ ಥರ ಇರ್ತಾರೆ ಅನ್ನೋದನ್ನು ನಾನು ತಿಳ್ಕೊಂಡೆ. ಅವ್ರಿಗೋಸ್ಕರ ನಗ್ನಗ್ತಾ ಖುಷಿಯಾಗಿರ್ತೀನಿ ಲೈಫಲ್ಲಿ. ಅಷ್ಟೇ ಗೈಸ್, ಇನ್ನೇನು ಹೇಳೋಕ್ಕೆ ಬರ್ತಾ ಇಲ್ಲ ನನಗೆ. ಇದೆಲ್ಲ ಒಂದು ಕನಸಾಗೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ, ಬಟ್ ಆಗಲ್ವೇ. ಅವಳಿಲ್ಲ ಅನ್ನೋದನ್ನು ನೆನೆಸ್ಕೊಳ್ಳೋಕ್ಕೂ ಆಗಲ್ಲ. ಅಳ್ಬಾರ್ದು, ನಾನು ಅಳಲ್ಲ. ಅವಳಿದ್ದಾಳೆ ನಮ್ಮ ಜೊತೆನೆ ಅಷ್ಟೇ. ಅಷ್ಟೇ ಗೈಸ್ ಇವತ್ತು. ಓಕೆ, ಇದೆಲ್ಲ ಬಿಡಿ. ಇವತ್ತು ನಮ್ಮ ಅಣ್ಣನ ಬರ್ಡೇ. ಎಲ್ಲ ಫ್ಯಾಮಿಲಿ ಎಲ್ಲ ಡಿನ್ನರ್ಗೆ ಈಚೆ ಹೋಗ್ತಾ ಇದ್ದೀವಿ. ಹಾಗೆ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿರೋದು. ಹೇಗಿರುತ್ತೆ ಇವತ್ತು ನಮ್ಮ ಅಣ್ಣನ ಬರ್ಡೇ ನೋಡುವ ಬನ್ನಿ. Welcome back, thank you so much ಎಲ್ಲರಿಗೂ. ನಿಮಗೋಸ್ಕರ ಬ್ಲಾಗ್ ಮಾಡ್ತಾಯಿದ್ದೀನಿ. Welcome back. ಹೋಗ್ತಾ ಇದ್ದೀವಿ ಗೈಸ್ ಇವಾಗ ನಾವು ಒಂದು ಕಾರಲ್ಲಿ ಹೋಗ್ತಾ ಇದ್ದೀವಿ, ಇನ್ನೊಂದು ಕಾರಲ್ಲಿ ವಿನೋದು, ಮುತ್ತಣ್ಣ, ಮಂಗಳಮ್ಮ ಎಲ್ಲರೂ ಬರ್ತಾ ಇದ್ದಾರೆ.
ಹಿಮಾನಿ, ಅಭಿ, ಅವಳ ಫ್ರೆಂಡ್ಸ್.
ಹಾಂ, ಏನು ಅನ್ನಿಸ್ತಾ ಇದೆ ನಿಮ್ಮ ಗಂಡನ ಬರ್ತಡೇ, ಹುಟ್ಟಿದ ದಿನ ನಾಳೆ 12 ಗಂಟೆ ಆದಮೇಲೆ?
ಹ್ಞೂ ಹ್ಞೂ ಹೌದು, ತುಂಬ ಖುಷಿಯಾದಂಥ ವಿಷಯ ಇದು.
ಹಾಂ
ರಾಜ್ಯವೇ ಖುಷಿ ಪಡುವಂಥ
ಹಾಂ ಹಾಂ
ವಿಷಯ. ಅದರಲ್ಲೂ ನನಗೆ ಅವ್ರ ಬರ್ಡೇ ಅಂತಲೇ ಎಲ್ಲರ ಬರ್ಡೇನೂ ಸ್ಪೆಷಲ್, ನಿನಗೆ ಗೊತ್ತೇ ಗೊತ್ತು.
ಹೌದು,
ಸೊ ವರ್ಷಕ್ಕೊಂದ್ಸಲ ಅಲ್ವಾ, ಸೊ ಸೆಲೆಬ್ರೇಟ್ ಮಾಡಬೇಕು ಅಂತ ನನಗಿಷ್ಟ ಎಲ್ಲರ ಬರ್ಡೇನು.
ಬಟ್ ಅವನಿಗೆ ಇಷ್ಟ ಇಲ್ಲ ಸೆಲೆಬ್ರೇಟ್ ಮಾಡಿಸ್ಕೊಳ್ಳೋಕ್ಕೆ.
ಆದರೂ ನಾವು ಬಿಡಲ್ಲ, ನಾವು ಕರ್ಕೊಂಡೋಗಿ ಲೈಟಾಗಿ ಈ ಸಲ ಹಂಗೆ ಫ್ಯಾಮ್ಲಿ ಎಲ್ಲರೂ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಒಂದು ಕೇಕ್ ಕಟ್ ಮಾಡಿಸ್ಕೊಂಡು ಬರೋದು.
ಎಸ್, ನಮ್ಮ ಅಜ್ಜಿ ಕತೆ ಹೇಳ್ತಾ ಇತ್ತು, ಅವ್ನು ಹುಟ್ಟಿದ್ದು ಹೆಂಗೆ, ಎಷ್ಟೊತ್ತು ಗುಟ್ಟ, ಅಳ್ತಾನ ಇಲ್ವೋ ಅಂತ ಹೇಳ್ತಾ ಇದ್ರು.
ಮೇಲೆಲ್ಲ ಈ ಕಡೆ ಕಡೆ
ಇಲ್ಲಿ ಇಲ್ಲಿ ಹಾಂ
ಹಾಂ, ತಾಯಿಯವ್ರನ್ನ ತೋರಿಸಿ, ಮಹಾತಾಯಿ ಎತ್ತ ತಾಯಿಯನ್ನು,
ಹಾಂ, ಅದೀಗ ಏನೋ ಹೇಳ್ತಾರಲ್ಲ,
ಜನ್ಮದಾತೆ.
ಅಲ್ಲ, ಅವನ್ಗೆ ಹೆಂಗೆ ಇವತ್ತು ಬರ್ಡೇನೋ ಹಂಗೆ.
ನೀವೆಲ್ಲ ಸೂಟಾಗಲ್ಲ.
ಹಂಗೆ ಎತ್ತ ಈಗ ಇವತ್ತು ಬರ್ಡೇ. ಏನಾರು ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಿ ನೋಡ್ತಾ ಇದ್ದೀರಾ?
ಎತ್ತು ತಾಯಿ ಅಲ್ಲ ಕಣವ, ಜನ್ಮ ಕೊಟ್ಟ ತಾಯಿ ಇದು.
ನನ್ನ ಮಗ ಹೋಳಿಗೆ ಒಬ್ಬಿಟ್ಟು ಊಟ ಮಾಡಿದ್ದೆ ನಾನು
ಚೆನ್ನಾಗಿ ತಿಂಡಿ.
1 ಗಂಟೆಯಲ್ಲಿ. 4 ಗಂಟೆಯಲ್ಲಿ ಹೊಟ್ಟೆ ನೋವು ಬಂದು 4:30ಲಿ
ಅಯ್ಯೋ, ಒಬ್ಬಿಟ್ಟು ಬಸಿ ಎಲ್ಲ
ಇರಜ್ಜಿ
ಚುಂಚನಗಿರಿ ಹಾಸ್ಪಿಟ್ಲು ಬೆಳ್ಳೂರಲ್ಲಿ ಹಾಸ್ಪಿಟ್ಲಲ್ಲಿ ಹೆರಿಗೆ ಆಯಿತು ಅಂತ.
ಗಟ್ಟೋಡ್ ಕೇಳ್ತವ್ರೆ, ಸುಮ್ನಿರಣ. ಹಾಂ ಹಾಂ
ತುಂಬ ಚುರುಕು ಅವನು, ತುಂಬ ವೈಟು.
ಆಗ್ಲೇ
ಆವಾಗಲೇ
ಹಾಂ
ಅಜ್ಜಿ ಎಕ್ಸ್ಪೀರಿಯನ್ಸ್ ಕೇಳೋಣ.
ವಂಡರ್ಫುಲ್.
ಅಜ್ಜಿ ಹೇಳಜ್ಜಿ.
ಏನು,
ಮೊಮ್ಮಗ ಹುಟ್ಟಿದ ಕ್ಷಣ ಹೆಂಗನ್ಸಿತ್ತು?
ನನ್ನ ಮೊಮ್ಮಗ ಹುಟ್ಟಿದ್ದು ಖುಷಿ ಆಯಿತು.
ಹಾಂ
ಮೊದಲನೇ ಮೊಮ್ಮಗ,
ಹಾಂ, ಮೊದಲನೇ ಮೊಮ್ಮಗ
ಹಾಂ
ಮೊಮ್ಮಗು.
ಅಷ್ಟೇ ಖುಷಿ ಆಯಿತು.
ಹಾಂ
ಚೆನ್ನಾಗಿ ಸಾಕ್ತೆ, ಬೆಳೆಸ್ದೆ.
ಹಾಂ ಹಾಂ
ಈಗ ನನ್ನ ಮೊಮ್ಮಗ ನನ್ನ ನೋಡ್ಕೊತಾವನೆ.
ಹಾಂ
ಅವನಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಮಡಗಲಿ ದೇವರು.
ಹಾಂ
ಅಳ ಕಾರ್ಯಕ್ರಮ ಏನಾರು ಇದೆಯಾ?
ಕೈ ಎತ್ತುತ್ತೆ ಆಮೇಲೆ ಹಿಂಗೆ.
ಇವಾಗ ನೀನ್ ಹೇಳು ನಿಮ್ಮ ಅಣ್ಣನ ಬಗ್ಗೆ, ನಿಮ್ಮ ಬಾಲ್ಯ.
ಏನಿಲ್ಲ.
5 ವರ್ಷ ಡಿಫ್ರೆನ್ಸು. ನಂಗೆ ಇವಾಗ ರೀಸೆಂಟಾಗೆಲ್ಲ ಹೇಳ್ತಾ ಇದ್ರು, ನಮ್ಮ ನಿಶುಂಗೆ ಹಂಗೆ ಮಾಡಿದ್ರು, ಹಿಂಗೆ ಅಂದರೆ ಚಿಕ್ಕ ಪಾಪುಲೆಲ್ಲ ಏನೇನೋ ಪೌಡರ್ ಎಲ್ಲ ಮಾಡಿ ತಿನ್ಸೋದು ಸರಿ ಇಲ್ಲ, ಅದೇನೇನೋ
ಅಂದರೆ ನನಗೂ ಅವನಿಗೂ 5 ಇಯರ್ಸ್ ಡಿಫ್ರೆನ್ಸ್ ಅಲ್ಲ, ಸೊ ಅವನಿಗೆಲ್ಲ ನೆನಪಿದೆ.
ಲೆಫ್ಟ್ ನೆನಪಿದೆ. ನಿಶಾ ಪಾಪು ಇದ್ದಾಗ ಏನು ಮಾಡ್ತಾಯಿದ್ರು, ಹೆಂಗೆ ನೋಡ್ಕೋತಾ ಇದ್ರು ಅದೆಲ್ಲ ಹೇಳ್ತಾ ಇರ್ತಿರು ಅವಾಗ ಅವಾಗ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನೆನಪಿದೆ ನಿಶುನ್ ಬಾಲ್ಯ, ನಿಶುಂಗೆ ನೆನಪಿರಲ್ಲ.
ಸೊ ಇನ್ನೇನೋ ಬಂದ್ವಿ, ಇವಾಗ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ ಊಟ ಮಾಡೋಕ್ಕೆ. ಊಟ ಮಾಡಿಕೊಂಡು ಬರೋದಷ್ಟೇ ಅಷ್ಟೇ. ಡೆಕೋರೇಷನ್ ಗಿಕೋರೇಷನ್ ಏನಾರು ಮಾಡಿಸ್ಗಿಡ್ಸ್ಬಿಟ್ಟವ್ರ ಅಂತ ಏನೂ ಇಲ್ಲ, ಜಸ್ಟ್ ಒಂದು ರೆಸ್ಟೋರೆಂಟ್, ಪೀಸ್ಫುಲ್ ಆಗಿರೋ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇವು ಅಜ್ಜಿನ ಒಬ್ರು ಕರ್ಕೊಬರ್ಬೇಕು. ಇವಾಗ ಹಿಮಾನಿ, ವಿನೋದ್, ಅಭಿ ಹಾಗೂ ಮುತ್ತಣ್ಣ, ಮಂಗಳಮ್ಮ ಎಲ್ಲ ಜಾಯ್ನ್ ಆಗಿದ್ದಾರೆ. ನಾವು ಇವಾಗ candle light dinner ಊಟ ಮಾಡ್ತಾ ಇದ್ದೀವಿ ಜೊತೆಗೆ.
Okay, so this is a tribute to Ritu and Ram.
ಹಾಂ, chicken lollipop ಹಾಗೆ live music ನಡೀತಾ ಇದೆ.
So this song is for Ritu from Mr. Ram to begin with that.
ಇವಾಗ ನನ್ನ ಹಸ್ಬೆಂಡ್ಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡಿಸ್ತೀನಿ ಅಲ್ಲಿ.
ನೀನೇ ಯಾಕೆ ಆಡಬಾರ್ದು ಅವ್ರಿಗೋಸ್ಕರ?
ಹೌದಾ?
ಹ್ಞೂ, ಅಲ್ಲೊಂದು ಚಿಕ್ಕ ಹುಡುಗಿ ಆಡ್ಬಿಟ್ಟೋಯ್ತು, ಹಂಗೆ ನೀನೇ ಯಾಕೆ ಆಡಬಾರ್ದು?
ಇಲ್ಲೆಲ್ಲ ಎದ್ದೋದ್ಮೇಲೆ ಆಡ್ತೀನಿ, ಇಲ್ಲೆಲ್ಲ ಎದ್ದೋದ್ಮೇಲೆ ಆಡ್ತೀನಿ, ಸ್ವಲ್ಪ ಖಾಲಿ ಆದ್ಮೇಲೆ.
ರೀ ಪ್ಯಾಕ್ ಮಾಡ್ಕೊ ಹೋಗ್ತವ್ರಾ? ಆಡ್ತಾರಾ?
ಆಡ್ತವ್ರೆ.
Check.
ಸಾಕು.
This song is dedicated to Nikhil.
ಮಧು ಅವರು ನಿಖಿಲ್ ಅವ್ರಿಗೆ ಡೆಡಿಕೇಟ್ ಮಾಡಿರೋ ಸಾಂಗ್.
ಈ ಥರ ಮಾಡ್ಸಿರೋದು ಕೇಕ್ ಈಗ.
ಎಲ್ಲ ತೋರ್ಸು. ಅದು ಅವ್ರ ಅಣ್ಣಂಗೆ ನೆಕ್ಸ್ಟ್ ವರ್ಷ ಬರ್ಡೇಗೆ ಮಾಡ್ಸೋಣ ಅಂತ ಎತ್ತಿಟ್ಕೊಂಡ್ಕೊಂಡೆ.
ಯಾಕಂದ್ರೆ ನಾನು ತುಂಬ ಕೆರ್ಕೊಂತಾನೆ ಅದಕ್ಕೆ.
ಸ್ವಲ್ಪ ಅಲ್ಲ, ಸ್ವಲ್ಪ.
ನೆಕ್ಸ್ಟ್ ಕೇಕ್ ಯಾವ ಥರ ಮಾಡ್ಸಿರೋದು ಗೊತ್ತಾ ನನ್ನ ಹಸ್ಬೆಂಡ್ ಇವಾಗ ಈ ಬರ್ಡೇಗೆ? ಈ ಥರ ಈ ಥರ
ಆ ಥರ ಬಂದೈತಾ?
ಬಂದೈತೆ. ಯಾರಕ್ಕೆ ಫೋಟೋ ಕಳ್ಸಿದ್ರಲ್ಲ, ಕಳ್ಸೋರೆ. ಚೆನ್ನಾಗಿದೆ ಅಲ್ಲ ಕ್ಯೂಟಾಗಿ, ಅದೇ ಥರ ಮಾಡ್ಸಿರೋದು ಇವಾಗ. ತೋರಿಸ್ತೀನಿ ಬಂದ್ಬಿಡಿ, ವೆಯ್ಟ್ ಕರೋ
1 ಅವರ್ ವೇಟ್ ಕರೋ.
ಹ್ಞೂ.
ಅಷ್ಟೇ. ಇವಾಗ ಬಿರಿಯಾನಿಗೋಸ್ಕರ ವೆಯ್ಟಿಂಗ್. ಎಲ್ಲ ಸೈಡ್ಸ್ ಎಲ್ಲ. ಏಯ್ ನಂದ ವ್ಲಾಗ್ನಿಂದ ಮಾತಾಡಮ್ಮ, ಆಫ್ಟರ್ ಲಾಂಗ್ ಟೈಮ್ ವ್ಲಾಗ್ ಮಾಡ್ತಾ ಇದೀಯಾ, ಮಾತಾಡು.
ಅದೇ ಊಟ ಬರಬೇಕು, ಊಟ ಮಾಡಿಕೊಂಡು ಕೇಕ್ ಕಟ್ ಮಾಡಿಬಿಟ್ಟು ಅಷ್ಟೇ. ಗಿಫ್ಟ್ ಕೊಡ್ತಾನೆ ನಮ್ಮಣ್ಣ
ಹಾಂ, ನನಗೊಂದು ನಿಶುಂಗೊಂದು, ಎಲ್ರಿಗೂ ಒಂದೊಂದು.
ನಮ್ಗೆ
ಎಲ್ರಿಗೂ ಒಂದೊಂದು.
ಆಯಿತು.
ಇಮಾನಿ ಏನೋ ಕೊಡ್ತಾ ಇದ್ದಾರೆ ನಿಖಿಲ್ ಅವ್ರಿಗೆ.
Oh, you are gifting someone to ಮಾಮು
ಯಾರಿಗೆ?
No.
on his birthday? She saying like that.
No. Yes.
What's that?
It's gift.
Gift, surprise gift.
We should not say anybody.
It's secret.
Must send my.
ಒಂದೇ ಸಲ ಎಲ್ಲರನ್ನೂ ಬೆಚ್ಚು ಬೆರ್ಗ್ ಮಾಡಿಸ್ಬಿಟ್ಟಿದ್ರು.
ಅವರು ವೆಜ್ ಬಿರಿಯಾನಿ ಅಂದ್ರ ಅಜ್ಜಿ ಮತ್ತೆ ಆಂಟಿ ವೆಜ್ ಬಿರಿಯಾನಿ ಅಂತಾರೆ.
ಹಾಂ, ಸೊ ಬಿರಿಯಾನಿ ಇದೊಂಥರ ಡಿಫ್ರೆಂಟ್ ಆಗಿದೆ,
ಹಿಟ್ಟಲ್ಲಿ ಅದನ್ನ ಇದು ಮಾಡಿದ್ದಾರೆ, ರ್ಯಾಪ್ ಮಾಡಿಟ್ಟಿದ್ದಾರೆ.
ಈ ಥರ ಕ್ಲೋಸ್ ಮಾಡಿದ್ದಾರೆ. ಎಸ್, ಅಜ್ಜಿ ಏನು ತಿಂದಿರ್ಲಿಲ್ಲ, ಬಿರಿಯಾನಿ ತಿನ್ನಕ್ಕೆ ವೆಯ್ಟ್ ಮಾಡ್ತಾ ಇದ್ರು.
ಡಯಟ್ ನನ್ನ ಹಸ್ಬೆಂಡು.
ತಿನ್ನಲ್ವಾ? ತಿನ್ಕೋ, ಏನಾಗಲ್ಲ ಒಂದ್ಸಲ. ಹಾ, ಬಾಯಲ್ಲಿ ನೀರು ಬರ್ತಾ ಇದೆ. ಇಮಾನಿ
What happened?
Nothing.
What happened ಅಂತ ಅಷ್ಟೇ ಕೇಳೋದವಳು. ಏನಾರ ಹೇಳಿದ್ರೆ what happened, anything anything, what happened, anything, not now. ಊಟ ಊಟ ಮಾಡ್ಬಂದ್ರೆ not now.
So Nikhil ಅವರ ಬರ್ಡೇಗೆ ಈ ಥರ ಡೆಕೋರ್ ಮಾಡಿಸಿದ್ದಾರೆ ಮಧುಶ್ರೀ ಅವರು. ಟೇಬಲ್
ಏನು
ಇದೇ ಥರ ಬೇಕು ಅಂತ ಯಾಕೆ ಮಾಡಿಸಿದ್ದು?
ಇದ್ರೆ ಅದು ಮಾಡಿಸಿರ್ಲಿವಲ್ಲ ಅಣ್ಣಂಗೆ, ಅದಕ್ಕೆ ಮಾಡಿಸಿ.
ಎಸ್, ನೈಸ್.
ಅಣ್ಣಂಗೆ ಅಂದರೆ ಗೈಸ್ ನೀವು ಅಪಾರ್ಥ ಮಾಡ್ಕೋತಾ ಇದ್ದೀರಾ.
ನನಗೆ ಅವಳ ಅಣ್ಣ
ಅವಳಿಗೆ ಹೇಳೋದು ನಾನು, ಅಣ್ಣಂಗೆ ಹೇಳು ಅಣ್ಣ, ಆ ಥರ ಅವಳಿಗೆ ಹೇಳ್ತೀನಿ ಅಷ್ಟೇ. ನಾನು ಅಣ್ಣ ಅಂತ ಕರೆಯಿದ್ದಲ್ಲ. ಏನಂತೀಯ ವಿನೋದ? ವಿನೋದ್ ಯಾಕೋ ಡಿಪ್ರೆಷನ್ ಅಲ್ಲ ಅವನೇ. ನಾಳೆ Valentine's day,
ನಿದ್ದೆ.
ಮಹಾಶಿವರಾತ್ರಿ.
ನಾಡಿದ್ದು.
ಭದ್ರೆ ಎಲ್ಲ ಮಹಾಶಿವರಾತ್ರಿ ಅಂತ ಬಿದ್ದಿರ್ತೀಯ, ಏನೋ ಬೇಡಿರ್ತೀಯಲ್ಲ ಹಂಗೆ. ಇವಾಗ ಕೇಕ್ ತೋರ್ಸೋಗು. ಕೇಕು
ಎಸ್, ಡೆಕೋರೇಷನ್ ಸಿಂಪಲ್ ಆಗಿ ಎಲಿಗೆಂಟಾಗಿ ಸಖತ್ತಾಗಿದೆ.
ಅಲ್ಲಿ ಪಕ್ಕದಲ್ಲಿ ಯಾವುದೋ ಬರ್ಡೇ ನಡೀತೈತಲ್ಲ, ಈಚೆ ಕಡೆ ಬಲೂನ್ ಕಟ್ಟಿದ್ರು. ಅದನ್ನ ನೋಡ್ಬಿಟ್ಟು ಅವ್ರಿಗೆ ಮಾಡ್ಸಿದ್ದೀನಿ ಅಂದ್ಬಿಟ್ಟು, ಹಾಂ ಬಲೂನ್ ಎಲ್ಲ ಕಟ್ಟಿಸ್ಬಿಟ್ಟಿದ್ಯಾ ಅಂತ ಶಾಕ್ ಆಗೋದ್ರು. ಅವ್ರಿಗದೆಲ್ಲ
ಇಷ್ಟ ಆಗಲ್ಲ ಅವನಿಗೆ. ಇಲ್ಲಿ ವಾಟರ್ ಇದೆ ಪಕ್ಕದಲ್ಲೇ. ಓ ವಾವ್, ಹ್ಯಾಪಿ ಬರ್ತ್ಡೇ ನಿಕ್ಕಿ. ನಮ್ಮ ಅಣ್ಣಂದು ಚಿಕ್ಕ ವಯಸ್ಸಿನ ಫೋಟೋ ಹಾಗೆ ಇವಾಗಿನ ಫೋಟೋ. ಅಪ್ಪ,
ಈಗ ಬಿದ್ದೋದ್ರೆ ಹೆಂಗಿರ್ತದೆ?
ನಿನಗೆ ಹೆಂಗೆ ಬೀಳ್ತಾವ ಗೊತ್ತಾವಾಗ?
ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ.
ಕಾಣತ ಕಡಲಿಗೆ
ಏಯ್, ಯಾವ ಸಾಂಗ್ ಆಡ್ತಾ ಇದೀಯಾ?
ಆ ಸಾಂಗ್ ಅದು.
ಸುತ್ತ ವೈಬ್ ನೋಡಿ ಗೈಸ್,
ವಾಯ್ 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 ಬಲ್ಲೆ ವಾಯ್ ಬಲ್ಲೆ. ಯಾರೋ ಅಲ್ಲಿ ಫೋಟೋ ಶೂಟ್ ನಡೆಸ್ತಿದ್ದಾರೆ.
ವೈಬ್ ಇಲ್ಲ. ಹೋಗಿ ನೀನು ಮಾಡಿಸು. ಒಂದು ರೌಂಡ್ ಮುತ್ತಣ್ಣ ವಾಶ್ರೂಮಲ್ಲಿ ಹೋಗಿ ಫೋಟೋಶೂಟ್ ಮಾಡ್ಕೊ ಬಂದಿದ್ದೆ.
ಅದೆಲ್ಲ ಹೇಳಬಾರ್ದು,
ಅದು ರಿವೀಲ್ ಆಗಿದೆ ಆಲ್ರೆಡಿ ಅನ್ಸುತ್ತೆ, ಹೋಗಿ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು.
ಇನ್ಸ್ಟಾಗ್ರಾಮ್ಗೆ ಹಾಕ್ಬಿಟ್ಟವ್ರಾಗಲೇ.
ನೋಡಬಾರ್ದು.
Happy birthday to you, happy birthday to you, happy birthday, happy birthday, happy birthday
happy ಕರ್ಕಬ.
ಏಯ್ ಸುಮ್ಮನೆ.
Nikhil Ravindra.
ಹ್ಞೂ.
ಬಾರಪ್ಪ ರಾಜ್ಕುಮಾರು. ಈ ಥರ ಎಲ್ಲ ಯಾವ ವರ್ಷನೂ ಮಾಡಿಲ್ಲ, ಇದೆ ಫಸ್ಟ್ ಅಲ್ಲ.
ನೀನು ಮದುವೆ ಆಗೋ ಟೈಮಲ್ಲಿ ಒಂದ್ಸಲ.
ಚಿಕ್ಕ ಐಕ್ಳಿಗೆ.
ಚಿಕ್ಕ ಇಕ್ಲು
ಏಯ್, ಹಂಗಲ್ಲ, ಅವೆಲ್ಲ ಮಾಡ್ಬೇಡ.
ನಮ್ಮ ಅಣ್ಣಂಗೆ ಏನೂ ಇಷ್ಟ ಇಲ್ಲ, ಸುಮ್ಮನೆ
ಅದೆಲ್ಲ ಇಷ್ಟ ಆಗಲ್ಲ. ಒಂದು ಔಟಿಂಗ್.
ಇಲ್ಲೇ ನೋಡ್ಬಿಟ್ಟ.
ಹೇಗಿದೆ ನಿಖಿಲ್ ರವೀಂದ್ರ?
ಹಾಂ.
ಚೆನ್ನಾಗಿದ್ಯಾ ರೀ? ಹೌದು.
ಫೋಟೋ ನೋಡು.
ಹ್ಞೂ, ನೋಡಿದೆ ಅದು.
ದೇವ್ರು ಅನ್ನೋದು.
27 ವರ್ಷದ ಹಿಂದೆ ಹೀಗಿದ್ದ ನಿಖಿಲ್ ರವೀಂದ್ರ, ಇವಾಗಿನ ನಿಖಿಲ್ ರವೀಂದ್ರ ಅವರು ಈ ಥರ ಇದ್ದಾರೆ.
28 ತಾನೇ?
ಹಾಂ,
29.
30.
31.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ, ಓಕೆ, ಕೇಕ್ ಕಟ್ ಮಾಡೋಣ.
ಕಟ್ಟರ್. ಹಾಂ,
ಅಲ್ಲೇ ಇದೆ.
ಅಲ್ಲ.
ಕೊಡಿ. ಹಾಂ, ಎಲ್ಲ ಕ್ಲಾಸ್ ಮಾಡಿ ನಿಧಾನಕ್ಕೆ.
To you.
Happy birthday Nikhil Ravindra, Nikhil Ravindra, happy birthday to you,
ತಗೊಳಪ್ಪ. ಹ್ಞೂ.
happy birthday.
happy birthday to you.
Thank you.
Cream ಬೇಡ, ವೇಟ್ ಕರೋ. ಹಾಂ,
ಅವನಿಗೆ ತಿನ್ನಿಸ್ರಿ ಅಣ್ಣ.
ತಿನ್ನಲ್ಲ. ಹ್ಞೂ,
ನಾನು ನಿಮಗೆ ಧನ್ಯೋತ್ಸ್ಮಿ ಅಂತ ಮಗನನ್ನು ಎತ್ತಿ ನನಗೆ ಕೊಟ್ಟಿದ್ದಕ್ಕೆ ಪೂರ್ಣಿಮಾ ಅವರೇ ನಿಮಗೆ ಧನ್ಯೋತ್ಸ್ಮಿ.
ಹ್ಯಾಪಿ ಬರ್ಡೇ ಮಗನೇ.
Thank you mummy.
ಅವನ ಬಾಯಿ ಮಾತ್ರ ಬರಲ್ಲ.
ಎಲ್ಲ ಮಾತು ನಾನೇ ಆಡೋದು.
ಹ್ಞೂ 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 ಊಟ ಆಯ್ತು.
ಚೆನ್ನಾಯ್ತು ಕೇಕು.
ಹೋಯ್ದ.
ನೀ ತಿನ್ನು.
ಏಯ್, ನಂಗೆ ತಿಂದನ.
ಏ, ಅದು ಯಾವ ಕೈಯೋ.
ಅಯ್ಯೋ, ನಾನು ಯಾಕೆ ತಿಂತೀನಿ?
ಯಾಕಯ್ಯ?
ಅದು
ಹ್ಞೂ ಆಯ್ತು, ಬನ್ನಿ ಫೋಟೋ.
ಅಭಿ, ಮುತ್ತು ಬನ್ನಿ, ಎಲ್ಲ ಬನ್ನಿ, ಕೊಡೋಣ, ಮಾಡ್ತೀನಿ ನಾನು ವಿಡಿಯೋ.
ಹ್ಯಾಪಿ ಬರ್ಡೇ ಮೊಮ್ಮಗನೇ.
ಹೋಗೋಣ. ನಿಂಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ದೇವರು. ತಗೊಳ್ಳಿ ನನ್ನ ಕಡೆಯಿಂದ ಛೋಟಾ gift for your birthday.
Thank you.
I hope you like this.
ಕ್ರಾಕ್ಸಾ? Crocs Crocs.
ಹಾಕೊಳ್ಳಿ, ಆಗುತ್ತಾ? ಸೈಜ್ ಇರಲಿಲ್ಲ, ಹಂಗೋ ಹೆಂಗೋ ಡೌಟಲ್ಲಿ ತಂದೆ.
ಹ್ಞೂ ಹ್ಞೂ ಕರೆಕ್ಟಾಗೈತೆ,
ಆಯ್ತಾ? ವಾ.
ವಾವ್, ಇಷ್ಟ ಆಯ್ತಾ?
ಚೆನ್ನಾಗೈತೆ.
ಎಕ್ಸ್ಚೇಂಜ್ ಇದೆ ಬೇಕಾದರೆ.
ಎಷ್ಟು ಜನಕ್ಕೆ? ಹ್ಞೂ, ಕರೆಕ್ಟಾಗೈತೆ.
ಅದೇ ಚೆನ್ನಾಗಿ ಕಾಣಿಸ್ತೈತೆ, ಇದನ್ನೇ ಸಾಕು.
ಈಗಲೇ ಯಾಕಲ್ಲ?
ಹಾಕೊಳ್ಳಿ
ಏನು ಮನೆಗೆ ಹೋಗೋದಕ್ಕಲ್ವ ಬಿಡುವ.
ಹಾಕೊಳ್ಳಿ, ಏನಿಲ್ಲ, ಬನ್ನಿ, let's go.
Tag.
ದೊಡ್ಡವ್ರು ಹಾಕು.
ಬರ್ಡೇ ಮುಗೀತು.
ಬಾಯ್.
ಮನೆಗೆ ಬಂದ್ವಿ. ಬಂದು 1 ಅವರ್ ಆಗಿದೆ. ಎಲ್ಲ ಮಲಗಿದ್ದಾರೆ, ನಾನೊಬ್ಬಳೇ ಎದ್ದಿರೋದು. ಅಂದರೆ ವೀಡಿಯೋ ಎಲ್ಲ ಅಟ್ಯಾಚ್ ಮಾಡಿ ವ್ಲಾಗ್ ಎಡಿಟ್ ಮಾಡ್ತಾಯಿದ್ದೆ. ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನು ಮಾತಾಡ್ತೀನಿ ವ್ಲಾಗಲ್ಲಿ, ಸೈಲೆಂಟಾಗಿರ್ತೀನ, ಮಾತೇ ಆಡಲ್ವ ನಾನು ಅಂತೆಲ್ಲ ಒಂದು ಥಿಂಕ್ ಬಂದಿತ್ತು, ಯೋಚನೆ ಬಂದಿತ್ತು. ಬಟ್ ವ್ಲಾಗ್ ಎಡಿಟ್ ಮಾಡ್ತಾ ಮಾಡ್ತಾ ಗೊತ್ತಾಗ್ತಿದೆ ಎಷ್ಟು ಮಾತಾಡಿದ್ದೀನಿ ನಾನು, ಎಷ್ಟು ನಗಾಡಿದ್ದೀನಿ, ಎಲ್ಲಿಂದ ಬಂತೋ ಈ ಎನರ್ಜಿ ನನಗೆ ಗೊತ್ತಿಲ್ಲ. ಸುಮಾರು ದಿನ ಆದಮೇಲೆ ಇಷ್ಟು ಮಾತಾಡಿರೋದು. ಒಂಥರ ಚೆನ್ನಾಗಿತ್ತು ಇವತ್ತಿನ ಡೇ. ನಾಳೆ ತನಕ ನಮ್ಮ ಅಣ್ಣನ ಬರ್ಡೇ ಹೇಗಿರುತ್ತೆ ನೋಡುವ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೂ subscribe to NR Talkies Madhugowda YouTube channel, Nisha Nikhil Vlogs ಹಾಗೂ Madan Gowda YouTube channel. Bye guys.